Hi friends, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ವೆರಿ ಟೇಸ್ಟಿಯಾಗಿರುವಂಥ ಪುಳಿಯೋಗರೆ ಮಿಕ್ಸ್ಚರ್ ಹೆಂಗೆ ಮಾಡೋದು ಅಂತ ಹೇಳಿ ತೋರ್ಸಾತೀನಿ. ನಾನು ಎರಡು ಚಾನಲ್ ಅದಾವು, ಒಂದು Nishchita M S vlog channel, ಇನ್ನೊಂದು Nishchita M S ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಫಸ್ಟ್ ನಾವೊಂದು ಬಾಳ್ಗಿಗೆ ಒಂದು ಗ್ಲಾಸ್ನಷ್ಟು ಕಡ್ಲಿಬೇಳೆ ಹಾಕ್ಕೋತೀನಿ ಮತ್ತು ಇವನ್ನ ಮೀಡಿಯಮ್ ಫ್ಲೇಮ್ನಾಗ ಕಂಪಾಗೋ ಮಟ್ಟ ಹುರ್ಕೋತೀನಿ. ಎಲ್ಲ ಮಸಾಲೆನೂ ಒನ್ ಬೈ ಒನ್ ಆಗಿ ಹುರ್ಕೊಳ್ಳೋಣಂತ. ಮತ್ತು ನಾನು ಈಗೇನು ಲೋಟ ತೋರಿಸಿದೆಲ್ಲ ಎಲ್ಲವನ್ನೂ ಇದೇ ಲೋಟಾಲೇನ ಮೆಜರ್ ಮಾಡಿ ತೊಗೊಳತ್ತೀನಿ. ಬರ್ರಿ ಕಡ್ಲಿಬೇಳೆನ ಈಗ ನಾನು ನಿಮ್ಗೆ ಕಂಪಾಗಿ ಹುರ್ಕೊಂಡು ಸಿಗ್ತೇನಂತ. ಕಡ್ಲಿಬೇಳೆ ಫ್ರೈ ಆಗ್ಯಾವು ನೋಡ್ರಿ. ಈಗ ಸೈಡಿಗೆ ಇವನ್ನ ಒಂದು ಬುಟ್ಟಿ ಒಳಗೆ ನಾನು ತೆಗೆದಿಟ್ಕೋತೀನಿ. ನೆಕ್ಸ್ಟ್ ಈಗ ಅದ ಗ್ಲಾಸ್ಲೇನ ಒಂದು ಗ್ಲಾಸ್ ಉದ್ದಿನ ಬೇಳೆನ ಹಾಕ್ಕೊಂಡು ಕಂಪಾಗಿ ಹುರ್ಕೋತೇನಂತ. ಮೇನ್ ಏನಂತಂದ್ರೆ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಡ್ರೈ ಹುರ್ಕೋಬೇಕು. ಸೊ ನೋಡ್ರಿ, ಉದ್ದಿನ ಬೇಳೆನೂ ಕೂಡ ಫ್ರೈ ಆಗ್ಯಾವು. ಈಗ ಇವನ್ನೂ ಕೂಡ ಕಡ್ಲಿ ಬೇಳೆದ್ರಾಗ ತಕ್ಕೊಂಡು ನೆಕ್ಸ್ಟ್ ಅದ ಗ್ಲಾಸ್ಲೆ ಒಂದು ಗ್ಲಾಸ್ ಬಿಳಿ ಎಳ್ಳನ್ನು ಹಾಕ್ಕೊಂಡು ಕಂಪಾಗಿ ಫ್ರೈ ಮಾಡ್ಕೋತೇನಂತ. ಆದಷ್ಟು ಫ್ಲೇಮ್ನ ಮೀಡಿಯಮ್ ಆಗಿ ಇಟ್ಕೊಂಡು ಹುರಿರಿ, ಅಂದ್ರೆ ಈಕ್ವಲ್ ಆಗಿ ಫ್ರೈ ಆಗ್ತಾವೆ. ಎಳ್ಳು ಫ್ರೈ ಆಗ್ಯಾವ ನೋಡ್ರಿ. ಈಗ ಅವನ್ನು ಕೂಡ ಸೈಡಿಗೆ ತೆಗೆದಿಟ್ಕೋತೀನಿ. ನೆಕ್ಸ್ಟು ಒಂದು ಗ್ಲಾಸ್ನಷ್ಟು ನಾನು ಹವೀಸ್ ಕಾಳನ್ನು ಹಾಕ್ಕೊಂಡೇನಿ. ಹವೀಸ್ ಕಾಳನ್ನು ಕೂಡ ಕಂಪಾಗಿ ಫ್ರೈ ಮಾಡ್ಕೋತೇನಂತ ನಾನು. ಹವೀಸ ಫ್ರೈ ಆಗ್ಯಾವ ನೋಡ್ರಿ. ಈಗ ನೆಕ್ಸ್ಟ್ ನಾನು ಅದ ಗ್ಲಾಸ್ಲೆ ಒಂದು ಗ್ಲಾಸ್ನಷ್ಟು ಒಣ ಕೊಬ್ಬರಿ ತುರಿನ ಕಂಪಾಗಿ ಫ್ರೈ ಮಾಡ್ಕೋತೇನೆ. ಕೊಬ್ಬರಿದು ಹಸಿ ಸ್ಮೆಲ್ ಹೋಗಬೇಕು, ಅಲ್ಲಿ ಮಟನೂ ಫ್ರೈ ಮಾಡೋಣಂತ. ಒಂದ್ಸಲ ಈ ಥರ ಪೌಡ್ರ್ ಮಾಡಿ ಇಟ್ಕೋರಿ, ಆರು ತಿಂಗಳೊಳಗೂ ಪೌಡ್ರ್ ಫುಲ್ ಫ್ರೆಶ್ ಅಂದ್ರೆ ಫ್ರೆಶ್ ಆಗಿ ಇರ್ತೈತಿ. ಯಾವಾಗ ಬೇಕೋ ಆವಾಗ ಮಿಕ್ಸ್ಚರ್ ರೆಡಿ ಮಾಡಿಕೊಂಡು ರೈಸ್ನ ರೆಡಿ ಮಾಡ್ಬೋದು ನೋಡ್ರಿ. ಸೊ ಕೊಬ್ಬರಿ ಫ್ರೈ ಆಗೈತಿ. ನೆಕ್ಸ್ಟ್ ಈಗ ನಾನು ಒಂದು ಗ್ಲಾಸ್ನಷ್ಟು ಕರಿಬೇವನ್ನು ಹಾಕ್ಕೊಂಡು ಕರಿಬೇವು ಫುಲ್ಲ ಕ್ರಂಚಿ ಆಗೋ ಮಟ್ಟ ನಾನು ಫ್ರೈಯ ಮಾಡ್ಕೋತೇನೆ. ಸೊ ಯಾವ ಗ್ಲಾಸ್ಲೆ ನಾನು ಕಡ್ಲಿಬೇಳೆ ತೊಗೊಂಡಿದ್ದೆ ಅದ ಗ್ಲಾಸ್ಲೆನ ಈಕ್ವಲ್ ಕ್ವಾಂಟಿಟಿನಾಗ ಕಡ್ಲಿಬೇಳೆ, ಉದ್ದಿನಬೇಳೆ, ಎಳ್ಳು, ಹವೀಜ, ಕೊಬ್ಬರಿ ಮತ್ತು ಕರಿಬೇವನ್ನ ಒಂದು ಒಂದು ಗ್ಲಾಸಾಗಿ ತೊಗೊಂಡೇನಿ. ನೆಕ್ಸ್ಟ್ ನೋಡ್ರಿ, ಕರಿಬೇವು ಈಕ್ವಲ್ ಆಗಿ ಫ್ರೈ ಆಗೈತಿ. ಅದನ್ನು ಒಂದು ಸೈಡಿಗೆ ತೆಗೆದಿಟ್ಕೊಂಡು ನೆಕ್ಸ್ಟ್ ಅದ ಗ್ಲಾಸ್ಲೆ ಅರ್ಧ ಗ್ಲಾಸ್ನಷ್ಟು ನಾನು ಜೀರಿಗೆ ಕಾಳು ಹಾಕ್ಕೊಂಡು ಜೀರಿಗೆಗಳನ್ನ ಕೂಡ ಕಂಪಾಗಿ ನಾನು ಫ್ರೈ ಮಾಡ್ಕೋತೀನಿ. ಸೊ ಜೀರಿಗೆನ ನಾನು ಅರ್ಧ ಗ್ಲಾಸ್ ತೊಗೊಂಡೇನಿ. ಜೀರಿಗೆ ಫ್ರೈ ಆದಮೇಲೆ ಅರ್ಧ ಗ್ಲಾಸ್ಲೇನ ಕಾಲು ಗ್ಲಾಸ್ ಅಂದ್ರೆ ಗಿರ್ಧ ಗ್ಲಾಸ್ನಷ್ಟು ಮೆಂತೆ ಕಾಳನ್ನ ಹುರ್ಕೊಳಕತ್ತೀನಿ. ಮೆಂತೆನೂ ಕೂಡ ಕಂಪಾಗಿ ಹುರ್ಕೊಳ್ಳೋಣಂತ. ಕಾಳುಗಳನ್ನ ಒಂಚೂರು ಹೊತ್ತಿಸ್ಬ್ಯಾಡ್ರಿ, ಇಲ್ಲಾಂದ್ರೆ ಪುಳಿಯೋಗರೆ ಪೌಡ್ರದ್ದು ಫ್ಲೇವರ್ ಹೋಗ್ಬಿಡ್ತೈತಿ. ಮೆಂತೆ ಫ್ರೈ ಆಗ್ಯಾವು. ನೆಕ್ಸ್ಟ್ ಈಗ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣ ಮೆಣಸಿನ್ಕಾಯಿನ ಫ್ರೈ ಮಾಡ್ಕೊಳ್ಳೋಣಂತ. ನಾವೊಂದಿಲ್ಲೇ ಹದಿನೈದರಿಂದ ಇಪ್ಪತ್ತು ಒಣ ಮೆಣಸಿನ್ಕಾಯಿನ ಫ್ರೈ ಮಾಡ್ಕೊಳ್ಳೋಣ. ಸೊ ಇವನ್ನೆಲ್ಲವನ್ನು ಕೂಡ ನನಗೆಲ್ಲ ಒಂದು ಬುಟ್ಟಿ ಒಳಗೆ ತೆಗೆದಿಟ್ಕೊಂಡೇನಿ. ಈಗ ಈ ಕಾಳೆಲ್ಲ ಹುರಿದಿದ್ದು ಫುಲ್ ತಣ್ಣಗಾಗಲಿ. ತಣ್ಣಗಾದ್ಮೇಲೆ ಇವನ್ನ ಫೈನಾಗಿ ಮಿಕ್ಸಿನಾಗ ಪೌಡ್ರನ್ನ ಮಾಡ್ಕೊಂಡು ಬರೋಣಂತ. ಸೊ ಇವನ್ನ ಫ ತಣ್ಣಗಾದ್ಮೇಲೆ ಫೈನಾಗಿ ಪೌಡ್ರ್ ಮಾಡ್ಕೊಂಡು ಬರ್ತೇನಂತ. ಇದು ತಣ್ಣಗಾಗೋ ಮಟ್ಟ ನಾನು ನಿಮ್ಗೆ ಹುಣಸೆ ಹಣ್ಣಿನ ರಸನ ಯಾವ ಥರ ರೆಡಿ ಮಾಡ್ಕೊಂಡೆ ಅಂತ ಹೇಳ್ತೇನೆ. ನಾ ಏನೀಗ ಕಾಳುಗಳನ್ನ ಹುರ್ಕೊಂಡೇನಲ್ಲ, ಆ ಕಾಳುಗಳಿಗೆ ನಾನು ಒಂದು ಕಾಲು ಕೆ ಜಿಯಷ್ಟು ಹುಣಸೆ ಹಣ್ಣನ್ನ ನೀರೊಳಗೆ ಚಲೋತ್ನಂಗೆ ನೆನೆಸ್ಕೊಂಡು ಅದರದ ರಸ ಎಲ್ಲ ತಕ್ಕೊಂಡು ರಸನ ನೀರಿನ ಅಂಶ ಹೋಗೋ ಮಟ್ಟ ಚಲೋತ್ನಂಗೆ ಕುದಿಸಿ ತಕ್ಕೊಂಡೇನಿ. ಸೊ ನೋಡಿರಿ, ಈ ಥರ ನಾನು ಹುಣಸೆ ಹಣ್ಣಿನ ರಸನ ರೆಡಿ ಮಾಡ್ಕೊಂಡೇನಿ. ಬರ್ರಿ ಈಗ ಮಿಕ್ಸಿನೂ ಮಾಡ್ಕೊಂಡೇನಿ ನಾನು. ನೆಕ್ಸ್ಟ್ ಈಗ ಒಗ್ಗರ್ಣೆ ಹೆಂಗೆ ಮಾಡೋದಂತ ತೋರಿಸ್ತೀನಿ. ಸೊ ನಾನಿಲ್ಲಿ ದೊಡ್ಡ ಬಾಣಲಿಗೆ ನಾನು ಯಾವ ಗ್ಲಾಸ್ ಕಾಳುಗಳನ್ನು ತೊಗೊಂಡಿದ್ದೆಲ್ಲ ಅದ ಗ್ಲಾಸ್ಲೆನ ನಾನು ಒಂದು ಎರಡರಿಂದ ಎರಡೂವರೆ ಗ್ಲಾಸ್ನಷ್ಟು ನಾನಿಲ್ಲೇ ಎಣ್ಣೆನ ತೊಗೊಂಡೇನಿ. ಎಣ್ಣೆನ ಚ ಫಸ್ಟು ನಾನು ಚಲೋತ್ನಂಗೆ ಕಾಯಿಸ್ಕೋತೇನಂತ. ಎಣ್ಣೆ ಚಲೋತ್ನಂಗೆ ಕಾದ್ಮೇಲೆ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ನಾನು ಸಾಸ್ವೆ ಕಾಳನ್ನು ಹಾಕ್ಕೋತೀನಿ. ಸಾಸ್ವೆ ಚಟ ಚಟ ಅಂದಮೇಲೆ ಒಂದು ಅರ್ಧ ಚಮಚದಷ್ಟು ನಾನು ಜೀರಿಗೆನ ಹಾಕೋತೀನಿ. ನೆಕ್ಸ್ಟ್ ಇವೆರಡು ಚಟ ಚಟ ಅಂದಮೇಲೆ ಒಂದು ಹತ್ತರಿಂದ ಹನ್ನೆರಡು ಕಡ್ಡಿಯಷ್ಟು ನಾನು ಕರಿಬೇವನ್ನು ಹಾಕ್ಕೋತೀನಿ. ಸೊ ಕರಿಬೇವು ಚಟ ಚಟ ಅಂದಮೇಲೆ ಒಂದು ಚಮಚದಷ್ಟು ನಾನು ಇದಕ್ಕೆ ಇಂಗು ಹಾಕ್ಕೋತೀನಿ. ಇಂಗು ಹಾಕ್ಕೊಂಡ್ಮೇಲೆ ಇದಕ್ಕೆ ಎರಡು ಚಮಚದಷ್ಟು ನಾನು ಅರ್ಶಿನ ಪೌಡರನ್ನು ಹಾಕ್ಕೋತೀನಿ. ಅರ್ಶಿನ ಪೌಡ್ರ್ ಹಾಕ್ಕೊಂಡ್ಮೇಲೆ ಇದನ್ನು ಒಂದು ಸಲ ನಾವು ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಳ್ಳೋಣಂತ. ನೆಕ್ಸ್ಟ್ ಈಗ ಇದನ್ನೆಲ್ಲ ಚಲೋ ಮಿಕ್ಸ್ ಮಾಡಿದ್ಮೇಲೆ ನಾವೇನು ರೆಡಿ ಮಾಡಿ ಇಟ್ಕೊಂಡೇವಲ್ಲ ಹುಣಸೆ ಹಣ್ಣಿನ ರಸ, ಅದನ್ನು ಹಾಕ್ಕೊಳ್ಳೋಣಂತ. ನಾ ಇಲ್ಲೇ ಪೌಡ್ರ್ ಏನು ಮಾಡ್ಕೊಂಡೇನಲ್ಲ ಅದು ಆರು ಗ್ಲಾಸ್ ಆಗೈತಿ. ನಾನು ಮೂರು ಗ್ಲಾಸ್ನಷ್ಟು ಅಷ್ಟ ಪೌಡ್ರನ್ನ ಯೂಸ್ ಮಾಡಿಕೊಂಡು ಈಗ ಮಿಕ್ಸ್ಚರ್ನ ರೆಡಿ ಮಾಡ್ಕೊತೀನಿ. ಅದಕ್ಕೆ ಒಂದು ಎರಡರಿಂದ ಎರಡೂವರೆ ಗ್ಲಾಸ್ನಷ್ಟು ನಾನು ಹುಣಸೆ ಹಣ್ಣಿನ ರಸನ ಹಾಕ್ಕೊಂಡೇನಿ. ಹುಣಸೆ ಹಣ್ಣಿನ ರಸ ಹಾಕ್ಕೊಂಡ್ಮೇಲೆ ಅದನ್ನು ಚಲೋತ್ನಂಗೆ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ. ಹುಣಸೆ ಹಣ್ಣಿನ ರಸ ಎಣ್ಣೆ ಒಳಗೆ ಚಲೋತ್ನಂಗೆ ಮಿಕ್ಸ್ ಆದಮೇಲೆ ಇದಕ್ಕೆ ರೆಡಿ ಮಾಡಿ ಇಟ್ಕೊಂಡಂಥ ಪೌಡರನ್ನು ಹಾಕ್ಕೊಳ್ಳೋಣ. ಸೊ ಮೂರು ಲೋಟದಷ್ಟು ಒಣ ಪೌಡ್ರನ್ನ ಏನು ರೆಡಿ ಮಾಡ್ಕೊಂಡಿಲ್ಲ ಪೌಡ್ರ್, ಆ ಪೌಡರನ್ನು ಹಾಕೋತೀನಿ. ಇನ್ನು ಮೂರು ಲೋಟ ಪೌಡ್ರನ್ನ ನಾನು ಏನು ಮಾಡ್ತೀನಿ ಅಂತೇಳಿ ನಿಮ್ಗೆ ಆಮೇಲೆ ಹೇಳ್ತೇನಂತ. ಸೊ ಪೌಡ್ರ್ ಹಾಕ್ಕೊಂಡ್ಮೇಲೆ ಇದನ್ನು ಚಲೋತ್ನಂಗೆ ಎಣ್ಣೆನಾಗ ಮಿಕ್ಸ್ ಮಾಡಿಕೊಂಡು ಒಂದು ಎರಡರಿಂದ ಮೂರು ನಿಮಿಷ ನಾವು ಇದನ್ನು ಬೇಯಿಸ್ಕೊಳ್ಳೋಣಂತ. ಒಂದು ಎರಡರಿಂದ ಮೂರು ನಿಮಿಷ ಚಲೋತ್ನಂಗೆ ಫ್ರೈ ಆದಮೇಲೆ ಇದಕ್ಕೆ ನಾನು ಬೆಲ್ಲ ಹಾಕ್ಕೊಳತ್ತೀನಿ. ಯಾವ ಗ್ಲಾಸ್ಲೇ ತೊಗೊಂಡಿದ್ದೆಲ್ಲ ಕಾಳುಗಳನ್ನು ಅದ ಗ್ಲಾಸ್ಲೇ ಒಂದು ಅರ್ಧ ಗ್ಲಾಸ್ಗಿಂತ ಸ್ವಲ್ಪ ಕಡಿಮೆ ನಾನಿಲ್ಲೇ ಬೆಲ್ಲನ ಹಾಕ್ಕೊಂಡೀನಿ. ನೆಕ್ಸ್ಟ್ ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣಂತ. ನಿಮ್ಮ ಟೇಸ್ಟ್ ನೋಡ್ಕೊಂಡು ಹಾಕೋರಿ, ಮತ್ತು ಬೇಕಿದ್ರೆ ಆಮೇಲೆ ಸೇರಿಸ್ಕೊಳಕ್ಕೆ ಬರ್ತೈತಿ. ಈಗ ಇದನ್ನೆಲ್ಲನೂ ಚಲೋತ್ನಂಗೆ ಮಿಕ್ಸ್ ಮಾಡಿಕೊಂಡು ತಳ ಬಿಟ್ಕೊಂಡು ಬರ್ಬೇಕು ಮತ್ತು ಲೈಟಾಗಿ ಎಣ್ಣೆ ಬಿಟ್ಕೊಳಕ್ಕೆ ಸ್ಟಾರ್ಟ್ ಆಗಬೇಕು. ಅಂದ್ರೆ ಒಂದು ಮೂರರಿಂದ ನಾಲ್ಕು ನಿಮಿಷ ಅಂತೂ ಟೈಮ ತೊಗೋತೈತಿ. ಅಲ್ಲಿ ಮಟ್ಟ ನಾವು ಇದನ್ನು ಚಲೋತ್ನಂಗೆ ಮೀಡಿಯಮ್ ಫ್ಲೇಮ್ನಾಗ ಪೇಸ್ಟನ್ನು ರೆಡಿ ಮಾಡ್ಕೊಳ್ಳೋಣಂತ. ಸೊ ನಾನು ರೆಡಿ ಮಾಡ್ಕೊಂಡಂಥ ಪೌಡ್ರ್ನಾಗ ಅರ್ಧಾನ ಪುಳಿಯೋಗರೆ ಪೇಸ್ಟ್ ಮಾಡ್ಕೊಳತ್ತೀನಿ. ಇನ್ನು ಅರ್ಧಾನ ನಾನು ಬೇರೆ ಯಾವ್ದಾದ್ರು ಮಸಾಲೆ ರೈಸ್ ಮಾಡೋಕೆ ಅಥವಾ ಪೇಸ್ಟ್ ಖಾಲಿ ಆದಮೇಲೆ ಮತ್ತೆ ಪುಳಿಯೋಗರೆ ಮಿಕ್ಸ್ಚರ್ ಮಾಡ್ಕೊಳಕ್ಕೆ ನಾನು ಯೂಸ್ ಮಾಡ್ಕೋತೇನಂತ. ಸೊ ನೋಡಿರಿ, ಇದನ್ನು ಬೇಯಿಸ್ಕೊಂಡು ನಾನು ನಿಮಗೀಗ ಸಿಗ್ತೇನಂತ.
Puliyogare paste fry ಆಗಿ ರೆಡಿ ಆಗೈತಿ ನೋಡ್ರಿ. ಲೈಟಾಗಿ ಎಣ್ಣೆ ಬಿಟ್ಕೊಳತತಿ ಮತ್ತು ಸ್ಮೆಲ್ಲು ಕೂಡ ಘಮ ಘಮ ಬರಾತತಿ. ಪೇಸ್ಟ ರೆಡಿ ಆಗೈತಿ. ಬರೀ ಈಗ ನಾ ಇದನ್ನು ನಿಮ್ಗೆ ರೈಸಿಗೆ ಮಿಕ್ಸ್ ಮಾಡಿ ತೋರಿಸ್ತೇನಂತ. ನನ್ನ ರೈಸ್ನ ಮೊದಲನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ಇದಕ್ಕೆ ನಾನು ರೆಡಿ ಮಾಡ್ಕೊಂಡಂಥ ಪುಳಿಯೋಗರೆ ಪೇಸ್ಟ್ ಹಾಕಿ ಚಲೋತ್ನಂಗೆ ಕಲಸ್ಕೊತೇನಂತ. ರೈಸ್ ರೆಡಿ ಆಗಿಬಿಡ್ತೈತಿ. ಸೊ ಟ್ರಿಪ್ ಅದು ಹೊಂಟಾಗ ಲಂಚ್ ಬಾಕ್ಸಿಗೆ ಈ ಥರ ಪುಳಿಯೋಗರೆ ಮಾಡ್ಕೊಂಡು ಹೊಂಟ್ವಿ ಹೋದ್ವಿ ಅಂದ್ರೆ ಭಾರಿ ಟೇಸ್ಟ್ ಅಂದ್ರೆ ಟೇಸ್ಟ್ ಆಗಿರ್ತೈತೆ ನೋಡ್ರಿ. ಮತ್ತು ಇದು ಪುಳಿಯೋಗರೆ ರೈಸ್ ಮಿಕ್ಸ್ಚರ ನೀವು ಪೇಸ್ಟ್ ಇಟ್ಕೊಂಡೋಗಿ ಟ್ರಿಪ್ ಹೋದಾಗ ಅಲ್ಲೇ ಎಲ್ಲರೂ ರೈಸ್ನ ತೊಗೊಂಡು ನೀವು ಮಿಕ್ಸ್ ಮಾಡಿಕೊಂಡು ತಿನ್ಬೋದು. ಭಾರಿ ಮಸ್ತ್ ಅಂದ್ರೆ ಮಸ್ತಾಗಿರ್ತೈತಿ. ಪೇಸ್ಟನ್ನು ನೀವು ಒಂದು ಗ್ಲಾಸ್ ಬಾಟಲ್ನಾಗ ಹಾಕಿ ಇಟ್ಕೊಂಡ್ರಿ ಅಂದ್ರೆ ಒಂದು ಮೂರರಿಂದ ನಾಲ್ಕು ತಿಂಗಳವರೆಗೂ ಫುಲ್ ಫ್ರೆಶ್ ಅಂದ್ರೆ ಫ್ರೆಶ್ ಆಗಿ ಇರ್ತೈತೆ ನೋಡ್ರಿ. ಒಟ್ಟ ಕೆಡಂಗಿಲ್ಲ. ನೀವು ಫ್ರಿಜ್ನಾಗ ಇಟ್ಕೊಂಡ್ರಿ ಅಂದ್ರೆ ಒಂದು ಆರರಿಂದ ಏಳು ತಿಂಗಳ ಅಂತೂ ಫ್ರೆಶ್ ಆಗೇ ಇರ್ತೈತಿ. ರೈಸ ರೆಡಿ ಆಗೈತಿ. ಈಗ ನಾ ಇದಕ್ಕೆ ಸಪ್ರೇಟಾಗಿ ಶೇಂಗಾ, ಕಡ್ಲಿಕಾಳು, ಡ್ರೈ ಫ್ರೂಟ್ಸ್ನ ಎಣ್ಣೆ ಒಳಗೆ ಅಥವಾ ತುಪ್ಪದಾಗ ಫ್ರೈ ಮಾಡಿ ಹಾಕೋತೇನಿ. ನೀವು ಒಗ್ಗರ್ಣೆ ಒಳಗನ ಇವನ್ನೆಲ್ಲ ಹಾಕೊಂಡ್ರಿ ಅಂದ್ರೆ ಅವು ಮೆತ್ತಗಾಗ್ಬಿಡ್ತಾವು ಮತ್ತು ಪೇಸ್ಟ ಲಘು ಕೆಡ್ತೈತಿ. ಸೊ ನಾ ಮೊದ್ಲನ ಅವನ್ನೆಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೆ ಕಾಳುಗಳನ್ನು, ಡ್ರೈ ಫ್ರೂಟ್ಸ್ನ, ಶೇಂಗಾ, ಕಡ್ಲಿಬೇಳೆ, ಉದ್ದಿನಬೇಳೆ, ಗೋಡಂಬಿ ಅದನ್ನೆಲ್ಲ ಈಗ ರೈಸಿಗೆ ಮಿಕ್ಸ್ ಮಾಡ್ಕೊಂಡೇನಿ. ಪುಳಿಯೋಗರೆ ರೈಸ್ ರೆಡಿ ಆಗೈತಿ. ಸರ್ವಿಂಗ್ ಬೌಲಿಗೆ ಸರ್ವ್ ಮಾಡ್ಕೊಳ್ಳೋಣ. ಇಲ್ಲೇ ನಾನು ರೆಡಿ ಮಾಡ್ಕೊಂಡಂಥ ಪುಳಿಯೋಗರೆ ಪೌಡರ ಮತ್ತು ಪುಳಿಯೋಗರೆ ಪೇಸ್ಟ್. ನೀವು ಪೌಡರ್ನ ಒಂದು ಇದೇ ಥರ ಸ್ಟೋರ್ ಮಾಡಿ ಇಟ್ಕೋರಿ. ಪೌಡರ ಇದನ್ನು ಬಿಸಿಬೇಳೆ ಬಾತಿಗೂ ಯೂಸ್ ಮಾಡ್ಬೋದು ಅಥವಾ ಬೇರೆ ಯಾವ್ದಾರ ರೈಸ್ ಮಾಡುವಾಗೂ ಯೂಸ್ ಮಾಡ್ಬೋದು. ಇಲ್ಲ ಪೇಸ್ಟ್ ಖಾಲಿ ಆದಾಗ ಮತ್ತೆ ಇದೇ ಥರ ಪೇಸ್ಟು ಮಾಡ್ಕೋಬೋದು. ಅದನ್ನು ಗ್ಲಾಸ್ ಬಾಟಲ್ನಾಗ ಹಾಕಿ ಇಟ್ಕೊಂಡ್ರಿಂದ ಒಂದು ಆರರಿಂದ ಏಳು ತಿಂಗಳ ಒಟ್ಟ ಕೆಡಂಗಿಲ್ಲ, ಚಲೋತ್ನಂಗೆ ಫ್ರೆಶ್ ಆಗಿರ್ತೈತಿ. ಸೊ ಪೇಸ್ಟನ್ನು ಕೂಡ ನೀವು ಇದೇ ಥರ ಪ್ರಿಸರ್ವ್ ಮಾಡಿ ಇಟ್ಕೋಬೋದು. ಭಾರಿ ಟೇಸ್ಟ್ ಅಂದ್ರೆ ಟೇಸ್ಟಾಗಿ ಇರ್ತೈತಿ ನೋಡ್ರಿ. ಸೊ ನಾನು ಮಾಡಿದಂಥ ಪುಳಿಯೋಗರೆ ರೈಸ ರೆಡಿ ಆಗೈತಿ. ಪೇಸ್ಟು ಪೌಡ್ರು ಕೂಡ ರೆಡಿ ಆಗೈತಿ. ನೀವು ಮನೆ ಒಳಗೆ ಮಾಡಿರಿ. ಟೇಸ್ಟ್ ಹೆಂಗಿತ್ತಂತ ಹೇಳಿ ನಂಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನಾನು ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನನ್ನ ವಿಡಿಯೋನ ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಸ ಭಾಳಷ್ಟು ಜನರ ಮಟ್ಟ ರೀಚ್ ಆಗ್ತಾವೆ ನೋಡ್ರಿ. ನನಗೆ ಸಪೋರ್ಟ್ ಮಾಡಿರಿ. Thank you.